ನಿಮ್ಮೆದುರು ಒಬ್ಬ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಬಂದ್ರೆ ನೀವು ಅವರಲ್ಲಿ ಏನ್ ಕೇಳ್ತೀರಿ? ನಿಜವಾಗಿ ನೀವು ಅವರಲ್ಲಿ ಏನೇನ್ ಕೇಳಬಹುದು, ಏನೇನ್ ಕೇಳಲೇಬೇಕು ಮತ್ತು ಏನನ್ನ ಅವರಲ್ಲಿ ಕೇಳೋದಿಕ್ ಆಗೋದಿಲ್ಲ, ಇದನ್ನ ನಾವಿವತ್ತು ನಿಮಗೆ ಹೇಳ್ತೀವಿ. ಒಬ್ಬ ಲೋಕಸಭೆ ಸಂಸದ ಕಾರ್ಯಾಚರಣೆಯ ವ್ಯಾಪ್ತಿ ಏನು, ಅವರು ಏನೇನ್ ಮಾಡಬಹುದು, ಏನ್ ಮಾಡೋದಿಕ್ಕೆ ಅವರಿಂದ ಆಗೋದಿಲ್ಲ, ನಾವು ನಮ್ಮ ಸಂಸದರಲ್ಲಿ ಏನನ್ನ ಕೇಳಬಹುದು, ಏನನ್ನ ಕೇಳಬಾರ್ದು. ಇದೊಂದು ರೀತಿಯಲ್ಲಿ ಮೂಳೆ ಮುರಿದ್ರೆ ಹಾರ್ಟ್ ಸ್ಪೆಷಾಲಿಸ್ಟ್ ಬಳಿ ಹೇಗೆ ಹೋಗೋದಿಲ್ವೋ ಹಾಗೇನೆ ಸಂಸದರಾಗುವಂಥ ಅಭ್ಯರ್ಥಿಗಳ ಬಳಿ ಅವರಿಗೆ ಸಂಬಂಧನೇ ಇರದಂಥ ವಿಚಾರವನ್ನ ನಾವು ಕೇಳಬಾರ್ದು. ಹಾಗಾದ್ರೆ ಎಂಪಿ ಅಭ್ಯರ್ಥಿಯ ಬಳಿ ಕೇಳಬೇಕಾಗಿರೋದು ಏನು? ಅದನ್ನ ತಿಳಿಯೋದಿಕ್ಕೆ ಅವರ ವ್ಯಾಪ್ತಿ ಏನು ಅನ್ನೋದರ ಸ್ಪಷ್ಟತೆ ನಮಗಿರ್ಬೇಕಾಗತ್ತೆ. ಒಬ್ಬ ಸಂಸದ ಸಾಮಾನ್ಯವಾಗಿ 20ರಿಂದ 30 ಲಕ್ಷ ಮತದಾರರನ್ನ ಪ್ರತಿನಿಧಿಸ್ತಾನೆ. ಒಬ್ಬ ಶಾಸಕ ಸಾಮಾನ್ಯವಾಗಿ 3ರಿಂದ 8 ಲಕ್ಷ ಮತದಾರರ ಪ್ರತಿನಿಧಿಯಾಗಿರ್ತಾನೆ. ಒಬ್ಬ ಕೌನ್ಸಿಲರ್ ಒಂದು ವಾರ್ಡ್ನ 30,000ರಿಂದ 50,000 ಮತದಾರರ ಪ್ರತಿನಿಧಿಯಾಗಿರ್ತಾನೆ. ಸಂಸದನಾದವನು ಲೋಕಸಭೆ ಕಲಾಪಗಳಲ್ಲಿ ಪಾಲ್ಗೊಳ್ತಾನೆ, ಕೇಂದ್ರದ ಕಾನೂನುಗಳ ರಚನೆ ಮತ್ತು ತಿದ್ದುಪಡಿಯಲ್ಲಿ ಪಾತ್ರ ವಹಿಸ್ತಾನೆ. ಸಂಸದೀಯ ಉಪಸಮಿತಿಗಳಲ್ಲಿಯೂ ಆತ ಸೇರುವಂತ ಸಾಧ್ಯತೆ ಇರುತ್ತೆ. ಆತ ಸಂಸತ್ತಿನಲ್ಲಿ ಜನರ ಧ್ವನಿಯಾಗಿರ್ತಾನೆ. ರಾಷ್ಟ್ರೀಯ ವಿಚಾರಗಳಲ್ಲಿ ಆತ ಮತ ಹಾಕ್ತಾನೆ. ಕೇಂದ್ರದ ನೀತಿಗಳ ಅನುಷ್ಠಾನ ಖಾತ್ರಿಪಡಿಸಿಕೊಳ್ಳುವಂತ ಹೊಣೆ ಅವನಿಗಿರುತ್ತೆ. ಇನ್ನು ಶಾಸಕನಾದವನು ವಿಧಾನಸಭೆಯ ಕಲಾಪಗಳಲ್ಲಿ ಭಾಗಿಯಾಗ್ತಾನೆ. ರಾಜ್ಯದ ಕಾನೂನುಗಳ ರಚನೆ ಮತ್ತು ತಿದ್ದುಪಡಿಯಲ್ಲಿ ಪಾತ್ರ ಇರುತ್ತೆ. ಶಾಸಕಾಂಗದ ಉಪಸಮಿತಿಗಳಲ್ಲಿ ಆತ ಇರಬಹುದಾಗಿದೆ. ವಿಧಾನಸಭೆಯಲ್ಲಿ ಆತ ಜನರ ಧ್ವನಿಯಾಗಿರ್ತಾನೆ. ರಾಜ್ಯದ ವಿಚಾರಗಳಲ್ಲಿ ಮತ ಹಾಕುವಂತ ಅಧಿಕಾರ ಇರುತ್ತೆ. ರಾಜ್ಯದ ನೀತಿಗಳ ಅನುಷ್ಠಾನಗಳನ್ನ ಖಾತ್ರಿಪಡಿಸಿಕೊಳ್ಳುವಂತ ಹೊಣೆಯನ್ನು ಹೊಂದಿರ್ತಾನೆ. ಕೌನ್ಸಿಲರ್ ಆದವನು ನಗರ ಕೌನ್ಸಿಲ್ ಸಭೆಗಳಲ್ಲಿ ಪಾಲ್ಗೊಳ್ತಾನೆ. ಮೇಯರ್ ಆಯ್ಕೆಯಲ್ಲಿ ಪಾತ್ರ ಇರುತ್ತೆ. ಪಾಲಿಕೆ ನಿರ್ವಹಿಸಬೇಕಾಗಿರುವಂತಹ ರಸ್ತೆ, ಕಸ ನಿರ್ವಹಣೆ ಮತ್ತು ವಿದ್ಯುತ್ ವಿಚಾರಕ್ಕೆ ತನ್ನ ವಾರ್ಡ್ಗೆ ಸಂಬಂಧಿಸಿ ಆತ ಹೊಣೆಗಾರ. ಸ್ಥಾಯಿ ಸಮಿತಿಯ ಸದಸ್ಯನಾಗಲೂಬಹುದು. ನಗರ ಬಜೆಟ್ ಅಂಗೀಕಾರದಲ್ಲಿ ಪಾತ್ರ ಇರುತ್ತೆ. ಹೀಗೆ ಅಧಿಕಾರ ವ್ಯಾಪ್ತಿಯ ಕುರಿತ ತಿಳುವಳಿಕೆ ಇದ್ದಾಗ ಒಬ್ಬ ಎಂಪಿ ಅಭ್ಯರ್ಥಿಗೆ ಕೇಳಬೇಕಾಗಿರೋದು ಏನು ಅನ್ನೋದ್ರ ಬಗ್ಗೆ ಕೂಡ ನಮಗ್ ಸ್ಪಷ್ಟತೆ ಇರೋದಕ್ಕೆ ಸಾಧ್ಯ ಆಗತ್ತೆ. ನಮ್ಮ ಲೋಕಸಭೆಯಲ್ಲಿ ಒಟ್ಟು 543 ಸಂಸದರು ಇರ್ತಾರೆ. ಅವರಲ್ಲಿ ಕರ್ನಾಟಕದ ಸಂಸದರು 28 ಜನ. ಈಗ ನಡೀತಾ ಇರೋದು ಲೋಕಸಭೆ ಚುನಾವಣೆ. ಅಭ್ಯರ್ಥಿಯಾಗಿ ಮತಯಾಚಿಸಲು ಬರುವವರನ್ನ ಕೇಳಲು ಒಬ್ಬ ಎಂಪಿಯ ಅಧಿಕಾರ ವ್ಯಾಪ್ತಿ ಏನು ಅನ್ನೋದನ್ನ ತಿಳಿದು ನಾವು ತಯಾರಾಗಿರ್ಬೇಕು. ಹಾಗಾಗಿ ರಸ್ತೆ ಗುಂಡಿ ಬಿದ್ದಿದೆ, ಕಸ ರಾಶಿಯಾಗಿ ಬಿದ್ದಿದೆ ಅಂತೆಲ್ಲ ಎಂಪಿ ಅಭ್ಯರ್ಥಿಯ ಮುಂದೆ ಗೋಳ್ ಹೇಳ್ಕೊಳ್ಳೋದು ಸರಿಯಲ್ಲ. ಯಾಕಂದ್ರೆ ಅದು ಎಂಪಿ ಆಗ್ಬೇಕಾದವನಿಗೆ ಸಂಬಂಧಿಸಿದ್ದು ಅಲ್ಲ, ಚುನಾವಣೆಯ ವಿಚಾರನೂ ಅಲ್ಲ. ಈ ಮೂಳೆ ಮುರಿತಕ್ಕೆ ಯಾರ ಬಳಿ ಹೋಗ್ಬೇಕು, ಹೃದಯ ತೊಂದರೆ ಆದಾಗ ಯಾರ ಬಳಿ ಹೋಗ್ಬೇಕು ಅನ್ನೋದು ಸ್ಪಷ್ಟ. ಹಾಗೇನೆ ಎಂಪಿ ಆಗ್ಲಿರುವವರ ಬಳಿ ಏನನ್ನ ಕೇಳಬೇಕು ನಾವು ಅದನ್ನೇ ಕೇಳಬೇಕು. ಕೌನ್ಸಿಲರ್ ಕೆಲಸಕ್ಕಿಂತಲೂ MLA ಮತ್ತು ಎಂಪಿಗಳ ಪಾತ್ರ ಬೇರೆ ಇರುತ್ತೆ. ಅವರು ಜೀವನ ಮಟ್ಟ ಉತ್ತಮಗೊಳಿಸುವಂತ ಹೊಣೆಯನ್ನ ಹೊಂದಿರ್ತಾರೆ. MLA ರಾಜ್ಯ ವ್ಯಾಪ್ತಿಯಲ್ಲಿ ಅದನ್ನ ನಿರ್ವಹಿಸಿದ್ರೆ ಎಂಪಿ ಆದವರು ರಾಷ್ಟ್ರ ಮಟ್ಟದಲ್ಲಿ ಆ ಒಂದು ಜವಾಬ್ದಾರಿಯನ್ನ ನಿರ್ವಹಿಸ್ತಾರೆ. ಶಾಸಕರು ಮತ್ತು ಸಂಸದರು ಬೇರೆ ಬೇರೆ.
ಭಾರತದ ಸಂವಿಧಾನ ಅವರ ಪಾತ್ರಗಳನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸುತ್ತೆ. ನಮ್ಮಲ್ಲಿ ಮೂರು ಪಟ್ಟಿಗಳಿವೆ. ಒಂದು ಕೇಂದ್ರ ಪಟ್ಟಿ, ಎರಡನೇದು ರಾಜ್ಯ ಪಟ್ಟಿ, ಮೂರನೇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸೇರಿ ರೂಪಿಸುವಂತಹ ನೀತಿಗಳ ಸಹವರ್ತಿ ಪಟ್ಟಿ. ರಾಜ್ಯ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳು ಪೊಲೀಸ್, ಕಾರ್ಮಿಕ, ಕೃಷಿ, ನೀರಾವರಿ ಮತ್ತು ವಾಣಿಜ್ಯ. ಸಹವರ್ತಿ ಪಟ್ಟಿಯಲ್ಲಿ ಶಿಕ್ಷಣ, ಅರಣ್ಯ, ಕಾರ್ಮಿಕ ಸಂಘಟನೆಗಳು, ಮದುವೆ, ದತ್ತು, ಉತ್ತರಾಧಿಕಾರ. ಕೇಂದ್ರ ಪಟ್ಟಿಯಲ್ಲಿ ರಕ್ಷಣೆ, ರೈಲ್ವೆ, ಬ್ಯಾಂಕಿಂಗ್, ಕರೆನ್ಸಿ, ವಿದೇಶಿ ವ್ಯವಹಾರ, ಸಂಪರ್ಕ ಇತ್ಯಾದಿ. ನಾವು ಸಂಸದರನ್ನ ಕೇಳಬೇಕಾಗಿರೋದು ಕೇಂದ್ರ ಮತ್ತು ಸಹವರ್ತಿ ಪಟ್ಟಿಯಲ್ಲಿನ ವಿಷಯಗಳ ಬಗ್ಗೆ. ಸಂಸತ್ತಿನಲ್ಲಿ ತನ್ನ ಮತದಾರರ ಪ್ರತಿನಿಧಿಯಾಗಿರುವಂತಹ ಸಂಸದ ನೀತಿ ರಚನೆಯಲ್ಲಿ ಪಾಲ್ಗೊಳ್ಬೇಕಾಗಿರತ್ತೆ. ಪ್ರಸ್ತಾವಿತ ನೀತಿಯ ಪರ ಅಥವಾ ವಿರುದ್ಧ ನಿಲುವನ್ನು ತೆಗೆದುಕೊಳ್ಬೇಕಾಗಿರುತ್ತೆ. ತನ್ನ ವಾದಗಳನ್ನು ಮಂಡಿಸಬೇಕಿರುತ್ತೆ ಮತ್ತು ಪ್ರಸ್ತಾವಿತ ನೀತಿಯನ್ನ ಇನ್ನಷ್ಟು ಉತ್ತಮಗೊಳಿಸುವಲ್ಲಿ ತನ್ನ ಪಾತ್ರವನ್ನ ನಿರ್ವಹಿಸಬೇಕಾಗಿರುತ್ತೆ. ಸಂಸದರು ಮಂತ್ರಿಗಳಿಗೆ ಮೌಖಿಕ ಅಥವಾ ಲಿಖಿತ ಪ್ರಶ್ನೆಗಳನ್ನ ಕೇಳೋದಿಕ್ಕೆ ಅವಕಾಶ ಇರುತ್ತೆ. ತುರ್ತು ಸಮಸ್ಯೆಗಳನ್ನ ಎತ್ತಿ ಹೇಳಬಹುದಾಗಿರುತ್ತೆ. ಕೇಂದ್ರ ಬಜೆಟ್ ಅನ್ನ ಸಿದ್ಧಪಡಿಸುವಾಗ ಹಣಕಾಸು ಸಚಿವಾಲಯಕ್ಕೆ ಸಲಹೆಗಳನ್ನ ನೀಡಬಹುದು ಮತ್ತು ಅದರ ಚರ್ಚೆಯಲ್ಲಿ ಭಾಗವಹಿಸಬೇಕು. ಸಂಸತ್ತಿನ ಹೊರಗೂ ಕೂಡ ಸಂಸದ ನಿರ್ವಹಿಸಬೇಕಾಗಿರುವಂತಹ ಹಲವು ಜವಾಬ್ದಾರಿಗಳಿವೆ. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು ತನ್ನ ಕ್ಷೇತ್ರದಲ್ಲಿ ಉತ್ತಮವಾಗಿ ಅನುಷ್ಠಾನಗೊಳ್ಳೋದನ್ನ ಖಾತರಿಪಡಿಸಿಕೊಳ್ಬೇಕು. ಸಂಸದರು ಸ್ಥಳೀಯ ಶಾಲೆ, ರೈಲ್ ನಿಲ್ದಾಣ ಅಥವಾ ಯಾವುದೇ ಸಾರ್ವಜನಿಕ ಕಚೇರಿಗೆ ಭೇಟಿಯನ್ನ ನೀಡಬಹುದು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿಬಹುದು. ಅದನ್ನ ಬಳಸಿಕೊಂಡು ಸಂಸದರು ನೀತಿಗೆ ಬದಲಾವಣೆಗಳನ್ನ ಪ್ರಸ್ತಾಪ ಮಾಡಬಹುದು ಅಥವಾ ಕೆಲಸ ಸರಿಯಾಗಿ ನಿರ್ವಹಿಸದ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಶಿಫಾರಸ್ ಮಾಡಬಹುದು. ಸಂಸದರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅಂದ್ರೆ MPLAD ನಿಧಿ ಪ್ರತಿ ಸಂಸದರಿಗೆ 5 ಕೋಟಿ ಇರುತ್ತೆ. ಕೇಂದ್ರ ಬಜೆಟ್ನ ಲಕ್ಷ ಕೋಟಿಗಳಿಗೆ ಹೋಲಿಸಿದ್ರೆ ಇದು ಅತ್ಯಲ್ಪವಾಗಿದ್ರು ಇದನ್ನ ಸಮುದಾಯಗಳಿಗೆ ಸಂಬಂಧಿಸಿದಂತಹ ಅರ್ಥಪೂರ್ಣ ಯೋಜನೆಗಳಲ್ಲಿ ಬಳಸಬಹುದು. ಮತದಾರರಲ್ಲಿ ಕೆಲವರಿಗೆ ನಗರದ ಬೆಳವಣಿಗೆ ವಿಚಾರವಾಗಿ ಆಸಕ್ತಿ ಮತ್ತು ಅರಿವಿರುತ್ತೆ. ಕೆಲವರು ರೈಲ್ವೆ ವಿಚಾರವಾಗಿ ತಿಳುವಳಿಕೆಯನ್ನು ಹೊಂದಿರ್ತಾರೆ. ಯುವಕರಲ್ಲಿ ಹಲವರು ನಮ್ಮ ನಗರದ ಮೇಲೆ ಪ್ರಭಾವ ಬೀರುವ ಪರಿಸರ ಮತ್ತು ಹವಾಮಾನ ಬಿಕ್ಕಟ್ಟಿನ ಬಗ್ಗೆ ಕಳಕಳಿಯೊಂದಿಗೆ ಯೋಚನೆ ಮಾಡೋರಿದ್ದಾರೆ. ಶಿಕ್ಷಣ ಯಾವಾಗಲೂ ಬಹಳ ಸಕಾಲಿಕ ವಿಷಯವಾಗಿರುತ್ತೆ. ಉದ್ಯೋಗ ಸೃಷ್ಟಿ ಮತ್ತು ನಿರುದ್ಯೋಗ ವಿಚಾರ ಅಂತೂ ದೇಶದಲ್ಲಿ ಸದ್ಯದ ಬಹಳ ನಿರ್ಣಾಯಕ ವಿಷಯ. ಕೆಲವರು ವಿದೇಶಿ ಸಂಬಂಧಗಳು ಮತ್ತು ಆರ್ಥಿಕ ನೀತಿಯ ಬಗ್ಗೆ ಆಳವಾದಂಥ ಕಳಕಳಿಯನ್ನು ಹೊಂದಿರಬಹುದು. ಹೀಗೆ ತಮಗೆ ಯಾವುದ್ರ ಬಗ್ಗೆ ಆಸಕ್ತಿ ಇದೆಯೋ ಆ ವಿಚಾರಗಳನ್ನ ಸಂಸದ ಸ್ಥಾನಕ್ಕೆ ಸ್ಪರ್ಧೆ ಮಾಡುವವರ ಬಳಿ ನಾವು ಕೇಳಬಹುದಾಗಿದೆ. ಕರ್ನಾಟಕದ ಮಟ್ಟಿಗೆ ಈ ಸಲವಂತೂ ತೆರಿಗೆ ಅನ್ಯಾಯ ಬಹಳ ಚರ್ಚೆಯಲ್ಲಿರುವಂಥ ವಿಷಯ. ಎರಡನೇ ಅತಿ ಹೆಚ್ಚು ತೆರಿಗೆದಾರ ರಾಜ್ಯವಾದಂಥ ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಕೇಂದ್ರ ಅನ್ಯಾಯ ಮಾಡಿದೆ ಅನ್ನೋದು ಈಗಿನ ಬಹುದೊಡ್ಡ ದೂರು. ಈ ವಿಚಾರವನ್ನ ಎಂಪಿ ಅಭ್ಯರ್ಥಿಯ ಮುಂದೆ ಇಡಬಹುದು. ಅದರ ಬಗ್ಗೆ ಆ ಅಭ್ಯರ್ಥಿಯ ದೃಷ್ಟಿಕೋನ ಏನು, ತೆರಿಗೆ ಹಂಚಿಕೆಯಲ್ಲಿ ರಾಜ್ಯಕ್ಕೆ ನಿಜವಾಗಿಯೂ ಅನ್ಯಾಯವಾಗಿದೆ ಅನ್ನೋದು ಆತನ ನಿಲುವ ಅಥವಾ ತೆರಿಗೆ ಹಂಚಿಕೆ ನ್ಯಾಯಯುತ ಮತ್ತು ಪಾರದರ್ಶಕವಾಗಿದೆ ಅಂತ ಸಮರ್ಥನೆ ಮಾಡ್ಕೊಳ್ತಾರ ಅನ್ನೋದನ್ನ ನಾವು ತಿಳಿಬಹುದು.
ನಿರುದ್ಯೋಗ ಸಮಸ್ಯೆ ಈಗಿನ ಮತ್ತೊಂದು ಬಹುದೊಡ್ಡ ವಿಷಯ. ಹೆಚ್ಚಿನ ಉದ್ಯೋಗಗಳನ್ನು ಸೃಷ್ಟಿ ಮಾಡೋದಕ್ಕೆ ಯಾವ ನೀತಿಗಳನ್ನು ಬದಲಾಯಿಸಬೇಕು? AI ಅನೇಕ ಉದ್ಯೋಗಗಳನ್ನ ಕಿತ್ಕೊಳ್ಳುವಂಥ ಸಾಧ್ಯತೆ ಇದೆಯಾ? ಹಾಗಿದ್ದಲ್ಲಿ ದೇಶದಲ್ಲಿನ ಭವಿಷ್ಯದ ಉದ್ಯೋಗಗಳ ಬಗ್ಗೆ ಅವರ ಅಭಿಪ್ರಾಯಗಳೇನು? ಉದ್ಯೋಗ ಸೃಷ್ಟಿ ವಿಚಾರವಾಗಿ ಅವ್ರ ಮನಸ್ಸಲ್ಲಿ ಏನೇನು ಯೋಜನೆಗಳಿವೆ ಇತ್ಯಾದಿ ಪ್ರಶ್ನೆಗಳನ್ನು ನಾವು ಅವ್ರಿಗೆ ಕೇಳಬಹುದು. ಬೆಲೆ ಏರಿಕೆ ವಿಚಾರ ಕೂಡ ಸಂಸದ ಅಭ್ಯರ್ಥಿಗಳನ್ನ ಕೇಳಲೇಬೇಕಾದಂಥ ವಿಷಯವಾಗಿದೆ. ಇನ್ನು ರೈಲ್ವೆ ಇಲಾಖೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರುತ್ತೆ. ರೈಲ್ವೆಗೆ ರಾಜ್ಯದ ಜನರ ಏಕೈಕ ಲಿಂಕ್ ಸಂಸದರೇ ಆಗಿರ್ತಾರೆ. ಕರ್ನಾಟಕದಲ್ಲಿನ ಅಭಿವೃದ್ಧಿಯಾಗದ ರೈಲು ಜಾಲಗಳು ಮತ್ತು ರೈಲ್ವೆ ಸೇವೆಗಳ ಬಗ್ಗೆ ಎಂಪಿ ಅಭ್ಯರ್ಥಿಗಳನ್ನ ಕೇಳೋದಿಕ್ಕೆ ಸಾಕಷ್ಟಿದೆ. ರಾಜ್ಯಕ್ಕೆ ಸಂಬಂಧಿಸಿದ ರೈಲ್ವೆ ಯೋಜನೆಗಳ ಅನುಷ್ಠಾನಕ್ಕೆ ಸಂಬಂಧಿಸಿ ಅವರು ಏನ್ ಮಾಡಲಿದ್ದಾರೆ ಅನ್ನೋದನ್ನ ಕೇಳಬಹುದು. ಹವಾಮಾನ ಬದಲಾವಣೆ ವಿಚಾರ ಕೂಡ ಜವಾಬ್ದಾರಿಯುತ ಮತದಾರರು ಕೇಳಬೇಕಾಗಿರುವಂಥದ್ದು. ಹವಾಮಾನದ ಬದಲಾವಣೆ ಮತ್ತು ಹವಾಮಾನ ವೈಪರೀತ್ಯದ ಕಠೋರ ವಾಸ್ತವ ನಮ್ಮನ್ನ ಬಾಧಿಸ್ತಾ ಇದೆ. ಮಳೆಯಾಗುವಿಕೆ ಅಸ್ತವ್ಯಸ್ತವಾಗ್ತಿದೆ. ಚಳಿಗಾಲ ಕೂಡ ಬೇಸಿಗೆಯಂತೆ ಇರುತ್ತೆ. ಇವೆಲ್ಲದರ ವಿಚಾರವಾಗಿ ಎಂಪಿ ಅಭ್ಯರ್ಥಿಯ ಬಳಿ ಚರ್ಚೆ ಮಾಡೋದಕ್ಕೆ ನಮಗೆ ಅವಕಾಶ ಇದೆ. ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತೊಂದು ಮುಖ್ಯ ವಿಷಯ. ರಷ್ಯಾ ಉಕ್ರೇನ್ ಯುದ್ಧದ ಕುರಿತು ನಮ್ಮ ರಾಜತಾಂತ್ರಿಕ ನಿಲುವಿನ ಬಗ್ಗೆ ಸಂಸದ ಅಭ್ಯರ್ಥಿಯ ಅಭಿಪ್ರಾಯ ಏನು ಅಂತ ಕೇಳಬಹುದು. ಮುಂದಿನ 5 ವರ್ಷಗಳಲ್ಲಿ ನಾವು ರಫ್ತು ರಾಷ್ಟ್ರ ಆಗೋದು ಹೇಗೆ? ಆಮದುಗಳನ್ನು ಕಡಿಮೆ ಮಾಡುವಲ್ಲಿ ವಿದೇಶಿಯ ಮಾರುಕಟ್ಟೆಗೆ ಉತ್ಪಾದನೆ ಎಷ್ಟು ಮುಖ್ಯ? ಇಸ್ರೇಲ್ಗೆ ನಮ್ಮ ಜನರನ್ನ ಕಾರ್ಮಿಕರನ್ನಾಗಿ ಕಳಿಸ್ತಾ ಇರೋದು ಎಷ್ಟು ಸರಿ? ಅಂತಹ ಸ್ಥಿತಿ ನಮಗೆ ಯಾಕೆ ಎದುರಾಗಿದೆ? ಮೊದಲಾದಂತಹ ಪ್ರಶ್ನೆಗಳನ್ನ ಕೇಳಬಹುದಾಗಿದೆ. ಅಲ್ಲದೆ ಅಭ್ಯರ್ಥಿಗಳನ್ನ ಚೆನ್ನಾಗಿ ತಿಳಿದುಕೊಳ್ಳೋದಿಕ್ಕೆ ಈ ಇಡಿ ದಾಳಿಗಳ ವಿಚಾರ, ಚುನಾವಣಾ ಬಾಂಡ್ಗಳು, RTI ಮುಂತಾದ ಹಲವು ವಿಚಾರಗಳಲ್ಲಿ ಅವರ ನಿಲುವನ್ನು ತಿಳಿಯೋದಿಕ್ಕೆ ನಾವು ಪ್ರಶ್ನೆ ಮಾಡಬಹುದು. ಸಂಸದರಾದವರು ಎಷ್ಟು ಕ್ರಿಯಾಶೀಲವಾಗಿ ತಮ್ಮ ಹೊಣೆಯನ್ನು ನಿರ್ವಹಿಸುವಲ್ಲಿ ತೊಡಗಿದ್ದಾರೆ ಅಂತ ತಿಳಿಯೋದಿಕ್ಕೆ www.sansad.in ವೆಬ್ಸೈಟ್ನಲ್ಲಿ ನಾವು ಪರಿಶೀಲಿಸಬಹುದು. ಸಂಸದರೊಬ್ಬರು ಸಂಸತ್ತಿನ ಚರ್ಚೆಗಳಲ್ಲಿ ಭಾಗವಹಿಸಿರುವಂತಹ ವಿಚಾರ, ರಾಜ್ಯಕ್ಕೆ ಸಂಬಂಧಿಸಿ ಅವರು ಪ್ರಶ್ನೆ ಕೇಳಿರುವಂತಹ ವಿಚಾರ ಎಲ್ಲ ಅಲ್ಲಿ ನಮಗೆ ಗೊತ್ತಾಗುತ್ತೆ. ಸಂಸದರ ನಿಧಿಯನ್ನ ಅವ್ರು ಹೇಗೆ ಬಳಕೆ ಮಾಡಿದ್ರು ಅನ್ನೋದ್ರ ಮಾಹಿತಿಯನ್ನು ಕೂಡ ಸಂಸದರನ್ನ ಕೇಳಿ ಪಡಿಬಹುದು. ಒಳ್ಳೆಯ ಸಂಸದ ಅನ್ಸ್ಕೊಳ್ಳಲು ಸಾಧ್ಯ ಆಗೋದು ಹೇಗೆ? ಆಡಳಿತ ಮತ್ತು ಸಾರ್ವಜನಿಕ ನೀತಿ ವಿಚಾರದಲ್ಲಿ ಉತ್ತಮ ಅನುಭವ ಇರಬೇಕು. ರಾಜಕೀಯದಲ್ಲಿ ಅನುಭವ ಮತ್ತು ಚುನಾಯಿತ ಪ್ರತಿನಿಧಿಯಾಗಲು ಸೂಕ್ತ ಅನಿಸಿಕೊಳ್ಳುವಂತಹ ಗುಣ ಇರಬೇಕು. ಸಮಾಜದ ಎಲ್ಲಾ ವರ್ಗಗಳೊಂದಿಗೆ ಅರ್ಥಪೂರ್ಣ ಸಂವಹನವನ್ನು ಹೊಂದಿರಬೇಕು. ಸಾರ್ವಜನಿಕರಿಗೆ ಹೆಚ್ಚು ಕೈಗೆ ಸಿಗುವಂತಿರಬೇಕು ಮತ್ತು ಸ್ಪಂದಿಸುವವರಾಗಿರ್ಬೇಕು. ಹಾಗಾಗಿ ನೆನಪಿಡಿ, ನಿಮ್ಮ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ ಚುನಾವಣಾ ಪ್ರಚಾರಕ್ಕೆ ಬಂದು ಬೇಕಾಬಿಟ್ಟಿ ಮಾತಾಡಿದ್ರೆ ಅವರಲ್ಲಿ ಈ ಪ್ರಶ್ನೆಗಳನ್ನ ಕೇಳಿ. ಉದ್ಯೋಗ ಸೃಷ್ಟಿ ಬಗ್ಗೆ, ಶಿಕ್ಷಣದ ಬಗ್ಗೆ, ಬೆಲೆ ಏರಿಕೆಯ ಬಗ್ಗೆ, ತೆರಿಗೆ ಪಾಲಿನ ಅನ್ಯಾಯದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ಕಾರ್ಮಿಕರ ಹಿತಾಸಕ್ತಿಯ ಬಗ್ಗೆ, ದೇಶದ ಗಡಿ ರಕ್ಷಣೆಯ ಬಗ್ಗೆ ನೀವು ಕೇಳಲೇಬೇಕು. ಏನೇನು ಅಸಂಬದ್ಧವಾಗಿ ಮಾತನಾಡಿ ಹೋಗೋದಿಕ್ಕೆ ಅವರನ್ನ ಬಿಡಬೇಡಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.